gillnata ಈ ಬಾರಿ ಬಿಗ್ ಬಾಸ್ ಗೆಲ್ಲೋದಿಲ್ಲ ಇದನ್ನ ಹೇಳ್ದಂಥವ್ರು ಪ್ರಶಾಂತ್ ಕಿಣಿ ಎಂಬ ಪ್ರಸಿದ್ಧ ಜ್ಯೋತಿಷಿ ಅಂತೆ. ತಮಗೆ ತಾವೇ ಪ್ರಸಿದ್ಧ ಜ್ಯೋತಿಷಿ ಅಂತ ಹೇಳ್ಕೊಳ್ಳುವಂಥ ಇವರು ಬಿಗ್ ಬಾಸ್ನಲ್ಲಿ ಈ ಬಾರಿ ಗಿಲ್ಲಿ ನಟ ಗೆಲ್ಲೋದಿಲ್ಲ ಈ ರೀತಿಯಾಗಿ ಅವರು ಬರ್ಕೊಟ್ಟಿದ್ರಂತೆ. ಈಗ ಅಜಿತ್ ಪವಾರ್ ಏನೋ ಅವರು ವಿಮಾನ ದುರಂತದಲ್ಲಿ ಸಾಯ್ತಾರೆ ಅಂತ ಮೊದಲೇ ಹೇಳಿದ್ದೆ ನಾನು ಅಂತ ಹೇಳ್ಬಿಟ್ಟು ಹೊಸ ಪುಂಗಿ ಹೇಳ್ತಾ ಊದ್ತಾ ಇದ್ದಾರಂತೆ ಇವರು. ಏನೇನು ಡ್ರಾಮಾ ಮಾಡ್ತಾರ್ರಿ ಇವರೆಲ್ಲಾನು ಹೊಟ್ಟೆ ಪಾಡ್ಗೋಸ್ಕರವಾಗಿ. ಹೊಟ್ಟೆ ಪಾಡ್ಗೋಸ್ಕರವಾಗಿ ಪರಮ ಪವಿತ್ರವಾದಂತಹ ಜ್ಯೋತಿಷ್ ಶಾಸ್ತ್ರವನ್ನು ಬಳಸ್ಕೊಳ್ತಾ ಇದ್ದಾರಲ್ಲ, ಮೇಕಪ್ ಮಾಡಿಕೊಂಡು ಹಿಂದೂ ಧರ್ಮವನ್ನು ಬಳಸ್ಕೊಂಡು, ಹಿಂದೂ ದೇವರುಗಳನ್ನು ಬಳಸ್ಕೊಂಡು, ಆ ಜ್ಯೋತಿಷ್ ಶಾಸ್ತ್ರವನ್ನು ಬಳಸ್ಕೊಂಡು ಈ ರೀತಿ ಸುಳ್ಳು ಹೇಳ್ತಾ ಏನೂ ಆಗೇ ಇಲ್ಲ ಅನ್ನೋ ರೀತಿ ನಡ್ಕೊಳ್ತಾ ಇದ್ದಾರಲ್ರಿ. ಜನರಿಗೆ ಭಯವನ್ನು ಉಂಟು ಮಾಡ್ತಾ ಇದ್ದಾರೆ. ಮತ್ತಾರೋ ಒಬ್ಬ ಜ್ಯೋತಿಷಿಗಳು ಮನ ತಾಮ್ರಪರ್ಣಿ ಅಂತೆ, ಅವ್ರು ಹೇಳಿದ್ರು ಲಾಸ್ಟ್ ಟೈಮು, ಅವ್ರು ಏನು ಹೇಳಿದ್ರು, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರಲ್ಲ ಅಂತ ಏನೋ ಬರ್ಕೊಟ್ಟಿದ್ರು. ಅವ್ರ್ಯಾರ ಇನ್ನೊಬ್ರು ಯಾರ ಅಣ್ಣಮ್ಮಯ್ಯನ ಯಾರೋ ಒಬ್ರು ಯಡಿಯೂರಪ್ಪನವರು ಲಾಸ್ಟ್ ಟೈಮ್ ಮುಖ್ಯಮಂತ್ರಿ ಆಗ್ತಾರೆ ಅಂತ ಬರ್ಕೊಟ್ಟಿದ್ರು. ಎಲ್ಲವನ್ನೂ ಬರ್ಕೊಟ್ಟಂಥವರು ಎಲ್ಲರೂ ಸಹ ಸುಳ್ಳಾದರೂ ಸಹ ಇವತ್ತಿಗೂ ಸಹ ಏನೂ ಆಗೇ ಇಲ್ಲ ಅನ್ನೋ ರೀತಿ ಮೇಕಪ್ ಮಾಡಿಕೊಂಡು ಟಿವಿಗಳಲ್ಲಿ ಕೂತ್ಕೊಂಡು ಇವರು ಜನರನ್ನು ಮೋಸ ಮಾಡ್ತಾ ಮಂಕುಬೂದಿಯನ್ನು ಎರಚ್ತಾ ಇದ್ದಾರಲ್ಲ. ಬ್ರಹ್ಮಾಂಡ ಗುರೂಜಿ, ಮಿಸ್ಟರ್ ಬ್ರಹ್ಮಾಂಡ ಗುರೂಜಿ ನರೇಂದ್ರ ಶರ್ಮಾ, ಈ ಮನುಷ್ಯ ಹೇಳಿದ್ದಂತಹ ಸುಳ್ಳುಗಳು, ಈ ಮನುಷ್ಯ ಹೇಳಿದ್ದಂತಹ ಜ್ಯೋತಿಷ್ಯ ಭವಿಷ್ಯಗಳು ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ಇಂಥವ್ರನ್ನ ಇನ್ನೂ ಜನ ನಂಬ್ತಾ ಇದ್ದಾರಾ ಅಂತ. ಈ ಮೀಡಿಯಾಗಳು ಇವರನ್ನ ಕೂರಿಸ್ಕೊಂಡು ಪ್ರಮೋಷನ್ ಮಾಡ್ತಾ ಇದ್ದಾರೆ, ಇವರಿಗೆ ವೇದಿಕೆಗಳನ್ನು ಕೊಡ್ತಾ ಇದ್ದಾರೆ. ಇಂತಹ ಪ್ರಶಾಂತ್ ಕಿಣಿ ಅಂತವರು, ತಾಮ್ರಪರ್ಣಿ ಅಂತವರು, ಇವರು ಏನೋ ನರೇಂದ್ರ ಶರ್ಮಾ ಅಂತ ಬ್ರಹ್ಮಾಂಡ ಗುರುಜಿ ಅಂತವರು, ಅವನ್ಯಾರ ನಾನು ಅಂದರೆ ನಂಬರು, ನಂಬರ್ ಅಂದರೆ ನಾನು ಅನ್ನೋ ಆರ್ಯವರ್ಧನ್ ಅಂತವರು, ಇಂಥವ್ರು ನೂರಾರು ಜನ ಬೆಳಗ್ಗೆ ಆದರೆ ಸಂಜೆವರೆಗೂ ಚಾನಲಲ್ಲಿ ಕುತ್ಕೊಳ್ತಾರ್ರಿ. ವಾಸ್ತುನಲ್ಲಿ ಏನೋ ಶಾಸ್ತ್ರ ಹೇಳ್ತಿದ್ನಲ್ಲ ಚಂದ್ರಶೇಖರ್ ಗುರೂಜಿ, ಆ ವ್ಯಕ್ತಿನ ಹಾಡಾಗಲೇ ಕೊಂದಾಕಿದ್ರು. ತನ್ನ ಭವಿಷ್ಯದ ಬಗ್ಗೆ ತನಗೇ ಗೊತ್ತಿಲ್ಲ, ಇನ್ನೊಬ್ಬರ ವಾಸ್ತು ಸರಿ ಮಾಡ್ತೀನಿ ಅಂತಾರೆ. ಎಂತೆಂತಹ ಜ್ಯೋತಿಷಿಗಳು ರೀ ಇವರು, ಎಂತೆಂತಹ ಜ್ಯೋತಿಷಿಗಳು. ಗಿಲ್ಲಿ ನಟ ಗೆಲ್ಲಲ್ಲ ಅಂತ ಹೇಳ್ದಂಥವ್ರು ಆ ಗಿಲ್ಲಿ ನಟ ಗೆದ್ದಿದ ತಕ್ಷಣ ಕ್ಷಮೆ ಕೇಳಿದ್ರ ಇವರು? ಕ್ಷಮೆ ಕೇಳಿದ್ರೇನ್ರಿ? ಕೇಳಲಿಲ್ಲ. ಅಜಿತ್ ಪವಾರು ಸಾಯ್ತಾರೆ ಅಂತ ಮೊದಲೇ ಗೊತ್ತಿತ್ತಂತೆ, ಮೊದಲೇ ಗೊತ್ತಿತ್ತಂತೆ. ಸತ್ತ ಮೇಲೆ ಇವರು ಹೇಳ್ತಿರುವಂಥದ್ದು. ಈ ಕತ್ತಲಲ್ಲಿ ಬಾಣ ಬಿಡ್ತಾರಲ್ಲ, ಆ ರೀತಿ ಒಂದು ಬಾಣ ಬಿಟ್ಬಿಡೋದು. ಕಚ್ಕೊಂಡ್ರೆ ನಾನು ಹೇಳಿದ್ದು, ಕಚ್ಕೊಂಡಿಲ್ಲ ಅಂತಂದ್ರೆ ಸುಮ್ಮನೆ ಆಗುವಂಥದ್ದು. ಇದು ನಾವು ಇವತ್ತು ಇವರ ಬೃಹನ್ ನಾಟಕಗಳನ್ನು ನೋಡಿಕೊಂಡು ಇವರನ್ನೇ ನಂಬಿಕೊಂಡು ಇನ್ನೂ ಅಷ್ಟು ಜನ. ಇವರ ಬಂಡವಾಳ ಏನು ಗೊತ್ತಾ?
ಈ ಮೀಡಿಯಾಗಳಿಗೆ ಒಂದಷ್ಟು ಏನೋ ಕಮಿಟ್ಮೆಂಟ್ ಮಾಡ್ಕೊಂಡ್ಬಿಡ್ತಾರೆ. ಈ ಮೀಡಿಯಾಗಳಿಗೂ ಇಂಥವರೇ ಬೇಕು, ಕಮಿಟ್ಮೆಂಟ್ ಮಾಡ್ಕೊಳ್ತಾರೆ. ಅಲ್ಲಿ ಇವ್ರ ಫೋನ್ ನಂಬರ್ ಹಾಕ್ತಾರೆ. ಸಾಮಾನ್ಯ ಜನರು ಇವತ್ತು ಬಡವರು ಮತ್ತು ಮಧ್ಯಮ ವರ್ಗದವರು, ಶ್ರೀಮಂತರಿಗೆ ಒಂದಲ್ಲ ಒಂದು ಕಷ್ಟ ಇರುತ್ತೆ. ಆ ಕಷ್ಟಗಳಿಗೆ ಟಿವಿ ನೋಡ್ತಾ ಇರ್ತಾರೆ, ಅವರಿಗೆ ಇವರು ಲಿಂಕ್ ಮಾಡ್ಕೊತಾರೆ, ಒಂದು ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಹೌದು ನಿಮಗೆ ಕಷ್ಟ ಇದೆ, ಸುಮ್ಮನೆ ಯಾವನ್ನೂ ಫೋನ್ ಮಾಡಲ್ರಿ, ನನ್ನಂಥವನು ಫೋನ್ ಮಾಡೋಕ್ಕೆ ಹೋಗಲ್ಲ. ಯಾರು ಫೋನ್ ಮಾಡ್ತಾರೆ ಅಂದರೆ ಅವನ ಕಷ್ಟ ಇರುತ್ತೆ, ಅವನೇನೋ ಹೇಳ್ತಾ ಇರ್ತಾನೆ, ಮೇಕಪ್ ದಾರಿ ಹೇಳ್ತಾ ಇರ್ತಾನೆ, ಲಿಂಕ್ ಆಗ್ತದೆ, ಫೋನ್ ಮಾಡ್ತಾರೆ. ಕಷ್ಟದಲ್ಲಿರುವವನನ್ನು ನೋಡಿ ಎಂತಹ ಇವರು ಎಂತಹ ಜನ ಇದ್ದಾರೆ ಅಂತಂದರೆ, ಕಷ್ಟದಲ್ಲಿದ್ದವನು ಪರಿಹಾರಕ್ಕೋಸ್ಕರ ಫೋನ್ ಮಾಡ್ತಾನೆ. ಯಾರಿಗೆ? ಜ್ಯೋತಿಷಿಗಳಿಗೆ. ಇವ್ ಜ್ಯೋತಿಷಿ ಏನು ಮಾಡಬೇಕು? ಕಷ್ಟದಲ್ಲಿದ್ದವನಿಗೆ ಉಚಿತವಾಗಿ ಅವನು ಗೊತ್ತಿರುವಂಥ ಸಲಹೆ ಕೊಡಬೇಕು. ಇವನು ಆ ರೀತಿ ಕೊಡೋದಿಲ್ಲ. ಕಷ್ಟದಲ್ಲಿದ್ದವನಿಗೆ ಮತ್ತಷ್ಟು ಕಷ್ಟ ಬರೋ ಥರ ಮಾಡಿ ಅವನಿಗೆ ಪರಿಹಾರದ ನೆಪದಲ್ಲಿ ಆ ಹೋಮ, ಈ ಹೋಮ, ಆ ಶಾಂತಿ, ಈ ಶಾಂತಿ ಅಂತ ಹೇಳಿ ಇವನಿಗೆ ಕನ್ಸಲ್ಟೇಷನ್ ಫೀಸ್ ಹಾಕಿಸ್ಕೊಂಡು ಆ ಹೋಮ ಇದಕ್ಕೆಲ್ಲನೂ ಅದಕ್ಕೂ ಒಂದು ಪ್ಯಾಕೇಜ್ ಮಾತಾಡಿಕೊಂಡು ಮತ್ತಷ್ಟು ಕಷ್ಟಗಳಿಗೆ ದೂಡುವಂತಹ ಕೆಲಸ ಇವರು ಮಾಡ್ತಾ ಇದ್ದಾರೆ. ಹೌದು ತಾನೆ? ನೀವು ಗಮನಿಸಿ ನೋಡಿ, ಕಷ್ಟ ಅಂತ ಬಂದಾಗ ಅವನಿಗೆ ಸಹಾಯ ಮಾಡುವುದು ಮನುಷ್ಯ ಧರ್ಮ. ಈ ಕೆಲಸ ಈ ಜ್ಯೋತಿಷಿಗಳು ಮಾಡ್ತಾ ಇದ್ದಾರಾ? ಬಡವರ ಮೇಲೆ ಭಯವನ್ನ ಉಂಟು ಮಾಡಿ, ಭಯವನ್ನ ಉತ್ಪಾದನೆ ಮಾಡಿ ಅವರಿಂದ ಹಣವನ್ನ ಕಸ್ಕೊಳ್ಳುವಂಥ ಕೆಲಸ ಇವರು ಮಾಡ್ತಾ ಇದ್ದಾರೆ. ಮೇಕಪ್ ದಾರಿಗಳು. ಇವರ ಕೈಯಲ್ಲಿ ಸುಬ್ರಹ್ಮಣ್ಯನ ಆಯುಧ, ಇವರ ಕೈಯಲ್ಲಿ ದೇವರ ಆಯುಧಗಳು, ಇವರು ಮೇಕಪ್ ಮಾಡಿಕೊಂಡು ದೇವರ ಫೋಟೋಗಳನ್ನು ಬಳಸ್ಕೊಂಡು, ಇವರುಗಳು ದೇವರನ್ನ ಬಳಸ್ಕೊಂಡು ಧರ್ಮವನ್ನು ಬಳಸ್ಕೊಂಡು ಹಣ ಮಾರ್ತಾ ಇದ್ದಾರೆ. ಇದರ ಬಗ್ಗೆ ಯಾರೂ ಪ್ರಶ್ನೆ ಮಾಡೋದಿಲ್ಲ. ಪ್ರಶಾಂತ್ ಕಿಣಿ ಇವರು ಪ್ರಸಿದ್ಧ ಜ್ಯೋತಿಷಿ ಅಂತೆ. gillnata ಗೆದ್ನಲ್ಲ, gillnata ಗೆದ್ನಲ್ರಿ, ಮತ್ತೆ ಅದು ದಾಖಲೆಯ ಗೆಲುವಾಯ್ತಲ್ಲ. ಈಗೇನು ಹೇಳ್ತಾರೆ ಅವರು? ಈಗೇನು ಹೇಳ್ತಾರ್ರಿ? ಕವಡೆ ಹಾಕುವಂತಹ ಗಿರಿಶಾಸ್ತ್ರದಿಂದ ಹಿಡ್ಕೊಂಡು, ಕವಡೆ ಜ್ಯೋತಿಷ್ಯಿಂದ ಹಿಡ್ಕೊಂಡು ಯಾವ್ಯಾವ ಜ್ಯೋತಿಷಿಗಳನ್ನ ಕರ್ಕೊಂಡು ಮೀಡಿಯಾದಲ್ಲಿ ಕೂರಿಸ್ಕೊಂಡು ಪ್ರಮೋಟ್ ಮಾಡ್ತಾ ಇದ್ದೀರಲ್ಲ ಮೀಡಿಯಾಗಳು, ನಿಜಕ್ಕೂ ನಿಮಗೆ ನಾಚಿಕೆ ಆಗ್ಬೇಕ್ರಿ, ನಿಮಗೆ ನಾಚಿಕೆ ಆಗಬೇಕು. ಇಂಥವ್ರನ್ನ ಕರ್ಸ್ಕೊಂಡು ವೇದಿಕೆ ಕೊಡ್ತಾ ಇದ್ದೀರಲ್ಲ ನೀವು, ನಾಚಿಕೆ ಆಗಬೇಕು ನಿಮಗೆಲ್ಲಾನು. ಇಡೀ ವ್ಯವಸ್ಥೆನೇ ಹಾಳು ಮಾಡ್ತಾ ಇರುವಂಥದ್ದು ನೀವು ಮೀಡಿಯಾಗಳವರು. ನೀವು ಮೀಡಿಯಾಗಳವರು ಜನರಿಗೆ ಏನು ಗೈಡ್ ಮಾಡಬೇಕಾಗಿದ್ದಂಥವ್ರು. ನೀವು ಇಂಥವರಿಗೆ ವೇದಿಕೆ ಕೊಟ್ಟು ಜನರ ಭಯವನ್ನು ಹೋಗಲಾಡಿಸ್ಬೇಕಾಗಿರುವಂಥದ್ದು, ಭಯವನ್ನು ಉತ್ಪಾದನೆ ಮಾಡಿ ಅವರಿಂದ ಹಣವನ್ನು ಕಸ್ಕೊಳ್ಳುವಂತಹ ಕೆಲಸ ಮಾಡ್ತಾ ಇರೋರಿಗೆ ಇವರಿಗೆ ನೀವು ಛೀಮಾರಿ ಹಾಕಬೇಕಾಗಿತ್ತು. ನೀವು ಮಾಡ್ತಾ ಇರೋದೇನು? ನೀವು ಮಾಡ್ತಾ ಇರೋದೇನು? ಇಂಥವ್ರನ್ನ ಪೋಷಣೆ ಮಾಡ್ತಾ ಇದ್ದೀರಿ, ಇಂಥವ್ರನ್ನ ಪೋಷಣೆ ಮಾಡ್ತಾ ಇದ್ದೀರಿ. ನಾಚಿಕೆ ಆಗಲ್ವೇನ್ರಿ ಇವ್ರಿಗೆ?
ನಾನು ಸುಳ್ಳು ಹೇಳ್ತಾ ಇದ್ದೀನಿ, ನನ್ನ ಜ್ಯೋತಿಷ್ಯ ಸುಳ್ಳಾಗಿದೆ, ನನ್ನ ಸುಳ್ಳಾಗಿದೆ, ನಾನು ಇದ್ರ ಕ್ಷಮೆ ಕೇಳಬೇಕು ಅಂತೇಳಿ ಸ್ವಲ್ಪ ನಾಚಿಕೆ ಆಗಲ್ವಾ ಇವ್ರಿಗೆ? ಕನ್ಸಲ್ಟೇಷನ್ ಫೀಸ್ ಅಂತೆ. ಇವ್ರು ಕೊಡುವಂಥ ಫೋನ್ ನಂಬರ್ಗಳನ್ನು ಗಮನಿಸಿ. ಫೋನ್ ಮಾಡಿದ ತಕ್ಷಣ ಕನ್ಸಲ್ಟೇಷನ್ ಫೀಸು. ಇವರು ಗುರೂಜಿ ಮಾತನಾಡ್ತಾರೆ, ಇವರು ನಿಮಗೆ ಮನೆಗೆ ಒಂದು ಐಟಮ್ ಕಳಿಸ್ಕೊಡ್ತಾರೆ, ಕ್ಯಾಶ್ ಆನ್ ಡೆಲಿವರಿ ತಗೊಳ್ಳಿ, ಈ ಹಣವನ್ನು ಇಟ್ಕೊಂಡು ಆ ಪದಾರ್ಥಗಳನ್ನ ಇಟ್ಕೊಂಡು ಮನೇಲಿ ಇಟ್ಕೊಂಡ್ರೆ ಒಳ್ಳೇದಾಗುತ್ತೆ. ಇಂತಹ ಡೈಲಾಗ್ಗಳನ್ನು ಹೊಡ್ಕೊಂಡು ಈ ರೀತಿ ಹಣ ಮಾಡ್ತಾ ಇದ್ದಾರಲ್ಲ ಇವರು. ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ದೊಡ್ಡ ಪಿಡುಗಿದು. ಈ ಪಿಡುಗನ್ನ ಫಸ್ಟ್ ಕಿತ್ತಾಕಬೇಕು. ಈ ಮೂಢನಂಬಿಕೆಗಳನ್ನು ಯಾರು ಏರ್ತಾ ಇದ್ದಾರಲ್ಲ ಅವರನ್ನ ಫಸ್ಟ್ ನಿಷೇಧ ಮಾಡಬೇಕು. ಸಿದ್ದರಾಮಯ್ಯನವ್ರು ಹೇಳಿದ್ರು ಮೂಢನಂಬಿಕೆಗಳು ಯಾವುದೋ ಕಾಯ್ದೆ ತರ್ತೀವಿ ಅಂತೇಳಿ, ತರಲಿಲ್ಲ ಅವರು, ತರ್ಲಿಕ್ಕೆ ಬಿಡೋದು ಇಲ್ಲ. ಇದು ವಾಸ್ತವ ಸತ್ಯ. ಫಸ್ಟು ನಿಷೇಧ ಮಾಡಬೇಕಾಗಿರೋದು TV ಚಾನೆಲ್ಗಳಲ್ಲಿ ವೇದಿಕೆ ಕೊಟ್ಟು ಕರ್ಕೊಂಬರ್ತಾರಲ್ಲ ಇವ್ರನ್ನ ನಿಷೇಧ ಮಾಡಬೇಕು. ಫಸ್ಟು ನಿಷೇಧ ಮಾಡಬೇಕು. ಈ ರೀತಿಯಾಗಿ ಸುಳ್ಳುಗಳನ್ನು ಹೇಳ್ತಾ ಸುಳ್ಳುಗಳನ್ನು ಹೇಳ್ತಾ ಜನರ ದಾರಿ ತಪ್ಪಿಸ್ತಾ ಇರುವಂತಹ ಇಂಥವರಿಗೆ ಜನ ಚೀಮಾರಿ ಹಾಕ್ಬೇಕ್ರಿ, ಜನ ಚೀಮಾರಿ ಹಾಕ್ಬೇಕು. ಜನ ಚೀಮಾರಿ ಹಾಕದ ಹೋದ್ರೆ ಇವರು ನಮ್ಮನ್ನು ಯಾರೂ ಕೇಳೋದೇ ಇಲ್ಲ. ಇದೇ ಬ್ರಹ್ಮಾಂಡ ಗುರೂಜಿ ಇದಾರಲ್ಲ, ಮಿನಿಸ್ಟರ್ ನರೇಂದ್ರ ಶರ್ಮಾ, ಪ್ರಳಯ ಆಗೋಗುತ್ತೆ ಅಂತ ಹೇಳಿದಂತಹ ವ್ಯಕ್ತಿ, ಪ್ರಳಯ ಆಗುತ್ತೆ ಅಂತ ಹೇಳಿದಂತಹ ವ್ಯಕ್ತಿ, ಪ್ರಳಯ ಆಯ್ತೇನ್ರಿ? ಪ್ರಳಯ ಆಯ್ತಾ? ಈಗಲೂ ಸಹ ಮೇಕಪ್ ಮಾಡಿಕೊಂಡು ಏನೋ ಮಾಡ್ಕೊಂಡು ಅವ್ರು ಹೇಳ್ತಾರೆ, ಯಾವುದೋ ಒಂದು ಚಾನಲಲ್ಲಿ, ENT ಚಾನಲಲ್ಲಿ ಹೇಳ್ತಾರೆ, ಜ್ಯೋತಿಷ್ಯ ಎಲ್ಲ ಸುಳ್ಳು ಕಣಯ್ಯ, ನಾವು ಹೇಳ್ತೀವಿ ಜನ ಕೇಳ್ತಾರೆ ಅಂತೇಳಿ. ಇದೇ ನರೇಂದ್ರ ಶರ್ಮಾ ಹೇಳಿರುವಂಥದ್ದು, ಜ್ಯೋತಿಷ್ ಶಾಸ್ತ್ರ ಎಲ್ಲ ಸುಳ್ಳು ಕಣಯ್ಯ, ಯಾವುದು ನಡೆಯಲ್ಲ ಅಂತ ಹೇಳ್ತಾರೆ. ಹಂಗಿದ್ರು ಜನ ಇವರನ್ನ ನಂಬ್ತಾರಲ್ಲ, ಜನ ಇವರನ್ನ ನಂಬ್ತಾರಲ್ಲ. ಗಡ್ಡ ಬಿಟ್ಕೊಳ್ಳೋದು, ಮೇಕಪ್ ಮಾಡ್ಕೊಳ್ಳೋದು, ದೇವ್ರ ಹೆಸರು ಹೇಳ್ಕೊಳ್ಳೋದು, ಜನರಿಗೆ ಮೋಸ ಮಾಡೋದು, ಇಷ್ಟೇನಾ ಇವ್ರ ಜೀವನ? ಇವ್ರಿಗಿಂತ ಕೂಲಿ ಮಾಡ್ತಾರಲ್ರಿ ಬೀದಿಲಿ, ಅವರೇ ಎಷ್ಟೋ ಉತ್ತಮ ಅಲ್ವಾ? ಸ್ನೇಹಿತರೆ, ನಾವು ಸತ್ಯವನ್ನು ಸತ್ಯ ಅಂತ ಹೇಳೋಣ, ಸತ್ಯವನ್ನು ಸತ್ಯ ಅಂತ ಹೇಳಿ ಈ ಜೀವನವನ್ನು ಪಾವನ ಮಾಡ್ಕೊಳ್ಳೋಣ. ಕಣ್ಣು ಮುಂದೆ ನಡೀತಾ ಇರುವಂತಹ ಅನ್ಯಾಯವನ್ನು ಪ್ರಶ್ನೆ ಮಾಡೋಣ. ನಾವು ಪ್ರಶ್ನೆನೇ ಮಾಡಲಿಲ್ಲ ಅಂತಂದರೆ ಭೂಮಿ ಮೇಲೆ ಹುಟ್ಟಿ ನಾವು ವ್ಯರ್ಥ ಆಗುತ್ತೆ ರೀ, ನಮ್ಮ ಜೀವನ ವ್ಯರ್ಥ ಆಗುತ್ತೆ. ನಾವು ಪ್ರಶ್ನೆನೇ ಮಾಡಲಿಲ್ಲ ಅಂತಂದರೆ ನಮಗೆ ಯಾಕೆ ಅವರೇನೋ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ನಮಗೂ ಅದಕ್ಕೆ ಸಂಬಂಧ ಇಲ್ಲ ಅನ್ನೋ ರೀತಿ ನಾವು ನಡ್ಕೊಂಡೋದ್ರೆ ನಮಗೂ ಏನು ಪ್ರಾಣಿಗಳಿಗೂ ವ್ಯತ್ಯಾಸನೇ ಇಲ್ದಂಗೆ ಆಗುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.